ಉತ್ತರಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕಡ್ಲೆ ಗ್ರಾಮದಲ್ಲಿಂದು ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಬಳಿಕ ಕೃಷಿ ಚಟುವಟಿಕೆಗಳಲ್ಲಿ ಡ್ರೋನ್ ಬಳಕೆ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕಿಸಾನ್ ಸಮ್ಮಾನ್, ರೈತರ ಪರವಾಗಿ ಆರು ಸಾವಿರ ರೂಪಾಯಿ ಹಾಕುವಂಥದ್ದು, ಉಜ್ವಲ ಯೋಜನೆಯಲ್ಲಿ ಸಿಲಿಂಡರ್ಗಳನ್ನು ಕೊಡುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದನ್ನು ಸಾರ್ವಜನಿಕರಿಗೆ ಅದರ ನೆನಪನ್ನು ಮಾಡಿಕೊಡುವುದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಜನಗಳಿಗೆ ಮನದಟ್ಟಾಗುವ ರೀತಿಯಲ್ಲಿ ತಿಳಿಸಿ, ನಮ್ಮಲ್ಲಿಯ ಪ್ರಾಮಾಣಿಕತೆ ಏನಿದೆ ನಮ್ಮ ಮೋದಿಯವರಲ್ಲಿ, ಅದರಿಂದ ನಿಮಗೇನು ಲಾಭ ಸಿಕ್ಕಿದೆ ಅನ್ನುವಂಥದ್ದನ್ನು ಹೇಳೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ.
ದೂರದರ್ಶನದೊಂದಿಗೆ ಶಾಸಕ ದಿನಕರ್ ಶೆಟ್ಟಿ, ರೈತರು, ಮಹಿಳೆಯರು, ಬಡಜನರ ಏಳಿಗೆಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಅವುಗಳ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದೆ. ಹೊನ್ನಾವರ ಕ್ಷೇತ್ರದಲ್ಲಿ ಭಾಗಶಃ ಯಾತ್ರೆ ಪೂರ್ಣಗೊಂಡಿದೆ ಎಂದು ತಿಳಿಸಿದರು. ಫಲಾನುಭವಿ ದಿವ್ಯಾಶ್ರೀ, ಸ್ವಚ್ಛ ಭಾರತ ಯೋಜನೆಯಡಿ ಶೌಚಾಲಯ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದ್ದು, ಹೆಣ್ಣು ಮಕ್ಕಳು ಬಯಲಿಗೆ ಹೋಗುವುದು ತಪ್ಪಿದಂತಾಗಿದೆ ಎಂದರು.
ನಾವು ಹಳ್ಳೀಲಿ ವಾಸ ಮಾಡೋರು. ನಾವು ಮೊದಲೆಲ್ಲ ಶೌಚಾಲಯಕ್ಕೆ ಬೆಟ್ಟಕ್ಕೆ ಅಥವಾ ಹೊರಗಡೆ ಹೋಗ್ತಾ ಇದ್ವಿ. ಮೋದಿ ಸರ್ಕಾರದಿಂದ ನಮಗೆ ಶೌಚಾಲಯ ದೊರಕಿದ್ದು, ಅದು ಅದರಿಂದ ನನ್ನ ನನ್ನ ನನಗೂ ನನ್ನ ಕುಟುಂಬದವರಿಗೂ ತುಂಬ ಸಹಾಯಕವಾಗಿದೆ. ಸ್ವಚ್ಛ ಭಾರತ್ ಮಿಷನ್ ಇದೊಂದು ಒಳ್ಳೆಯ ಯೋಜನೆ. ನಮ್ಮ ಎಲ್ಲ ಮಹಿಳೆಯರಿಗೂ ಈ ಈ ಯೋಜನೆಯಿಂದ ತುಂಬ ಸಹಾಯಕವಾಗಿದೆ.
ನಾವು ಒಂದು ಮೊದಲೇ ಚಿಕ್ಕ ಮನೇಲಿ ಇರ್ತಾ ಇದ್ವಿ.
ಮತ್ತೋರ್ವ ಫಲಾನುಭವಿ ಶ್ರುತಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸಹಾಯಧನ ಪಡೆದು ಮನೆ ಕಟ್ಟಿಕೊಂಡಿದ್ದೇವೆ ಎಂದರು.
ಈಗ ಸ್ವಲ್ಪ ಕಡ್ಲೆ ಗ್ರಾಮ ಪಂಚಾಯತಿಂದ ನಮಗೆ ಒಂದು ಪ್ರಧಾನಮಂತ್ರಿ ಯೋಜನೆಯಿಂದ ಒಂದು ಮನೆ ಒಂದು ಸಿಕ್ಕಿದೆ. ಸೊ ಇವಾಗ ನಾವು ಒಳ್ಳೆ ಮನೆಯಲ್ಲಿ ಇರ್ತಾ ಇದ್ದಾರೆ. ನಮಗೆ ನಮ್ಮ ಕುಟುಂಬಕ್ಕೆ ಒಳ್ಳೆಯ ಒಂದು ಇರಲಿಕ್ಕೆ ಒಂದು ಮನೆ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಧನ್ಯವಾದ ಹೇಳುತ್ತಿದ್ದೇನೆ. ಸೊ ಈ ಯೋಜನೆಯಿಂದ ನಮಗೂ ಲಾಭ ಆಗಿದೆ, ನಮ್ಮ ಗ್ರಾಮದಲ್ಲಿ ಇದ್ದವರಿಗೂ ಕ ಲಾಭ ಆಗಿದೆ.
ನಾನು ಮನೆಯಲ್ಲಿ ಬಿದ್ದು ನನಗೆ ಮೂತ್ರನಾಳ ಬ್ಲಾಕ್ ಆಗಿತ್ತು.
ಸುಬ್ರಾಯ ಮಡಿವಾಳ, ಅನಾರೋಗ್ಯ ಸಂದರ್ಭದಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಚಿಕಿತ್ಸೆ ದೊರೆತಿದೆ ಎಂದು ತಿಳಿಸಿದರು.
ಆಯುಷ್ಮಾನ್ ಇದರಿಂದ, ಭಾರತ್ ಯೋಜನೆಯಿಂದ ನಾನು ಮಣಿಪಾಲ್ ಮಣಿಪಾಲ್ ಕಸ್ತೂರಬಾ ಹಾಸ್ಪಿಟ್ಲಿಗೆ ಹೋಗಿದ್ದೇನೆ. ಖರ್ಚು ಸುಮಾರು ಎರಡೂವರೆ ಎರಡೂವರೆ ಲಕ್ಷ ಆಗಿತ್ತು. ಅದು ಆಪ್ರೇಷನ್ ಚಾರ್ಜ್ ಅಂತ ಹಾಸ್ಪಿಟ್ಲಿಂದ ಹಾಸ್ಪಿಟ್ಲಲ್ಲಿ ಆಯುಷ್ಮಾನ್ ಭಾರತದಿಂದ ನಲವತ್ತು ಸಾವಿರ ನಲವತ್ತೈದು ಸಾವಿರ ರೂಪಾಯಿ ಕ್ಲೇಮ್ ಆಗಿದೆ. ಇದರಿಂದ ನಮ್ಮಂಥ ಬಡವರಿಗೆಲ್ಲ ಹೆಲ್ಪ್ ಆಗ್ತಾಯಿದೆ. ಆರೋಗ್ಯ ಸರಿ ಇಲ್ಲದವ್ರಿಗೆ ಆಪ್ರೇಷನ್ ಚಾರ್ಜ್ ಎಲ್ಲ ಸಿಗ್ತಾ ಇದೆ. ಅದರಿಂದ ಬಡವರಿಗೆ, ಹಳ್ಳಿಯ ಜನರಿಗೆಲ್ಲ ಒಳ್ಳೆ ಹೆಲ್ಪ್ ಆಗ್ತಾಯಿದೆ.